ತಾಲೂಕು ಇಂಗಳಿಗೆದಿಂದ ಜ್ಯೋತಿ ಅಕ್ಕನ ಮ್ಯಾಲ ಬಂದದ.
ಏ ಬಂದದ್ರಿಪ್ಪ ಬಂದದ.
ಅದರಾಗ ಒಂದು ಬಾಗೇವಾಡಿ ಕಚ್ಚಿ ಬಂದದ.
ಏ ಅಚ್ಚ ಕಡೆ ಅಕ್ಕನ ಮ್ಯಾಳ ಬಂದದ ಅಂದ್ರು. ಇದು ಬಾಗೇವಾಡಿ.
ಆ ಸಡ್ಡು ಹೊಡೆದು ಕಲಿಸಿದ ಹಾಡ್ಕಿ ಮೇಲೆ ನಾ ಅದನ್ನ ಮೊದಲು ಇದನ್ನ ತಲೆಯಾಗ ಇಟ್ಕೊಂಡು ಮಾತಾಡಿ.
ಸಡ್ಡು ಹೊಡೆದ್ರ ಕಡ್ಡು ಕಲರ್ ಅನ್ಬೇಕು.
ಅವ್ ಹೆಂಗ್ ಹೊಡೆದು ಗೊತ್ತೈತಿ ಸಡ್ಡ?
ಹೆಂಗ್ರಿಪ್ಪ?
ಮಾಳುನ್ ಹೆಚ್ಚು ಹೋಗಿತ್ತು ನಾನು.
ಸರ್, ಅದು ಕಾಲು ಎತ್ತಲಿಲ್ಲ, ಯಾಕೆ ಎತ್ತಲಿಲ್ಲ? ನಿಮ್ಗೆ ಕೂಣ ಆಗ್ಲಿಲ್ಲ ಅದು.
ಯಾಕ?
ಆ ಬಡ್ಡ್ಯಾಗ ದೋತ್ರ ತಟ್ಟಿತ್ರಿ ಅದು.
ಸಡ್ಡು ಹೊಡೆದ್ರೆ ಹಂಗಲ್ಲ.
ಹೌದು.
ಹೇಳ್ತಾರ ಹೆಂಗ?
ಏನಂದ್ರಿಪ್ಪ?
ಅಳತಿ ನೋಡಿ ಅಂಗಿ ಹೊಲಿಬೇಕು, ಗುಣ ನೋಡಿ ಗೆಳತನ ಮಾಡಬೇಕು, ಅಳಿಯ ನೋಡಿ ಮಗಳು ಕೊಡಬೇಕು, ಚಿನ್ನ ನೋಡಿ ತೂಕ ಮಾಡಬೇಕು, ಬಾಳೆ ನೋಡಿ ಬದುಕು ಮಾಡಬೇಕು, ರುಚಿ ನೋಡಿ ಹಣ್ಣು ತಿನ್ಬೇಕು, ಬಣ್ಣ ನೋಡಿ ಚಿತ್ರ ತೆಗಿಬೇಕು, ಪೆನ್ ನೋಡಿ. ಖರೆ ನಿಮಗೊಂದು ಮಾತು ಹೇಳ್ತೀನಿ, ನೀವೆಲ್ಲಾರು ಕೂತು ಕೇಳ್ರಿ, ನಾನು ಒಗಿತೀನಂತಂದ.
ಏನ್ರಿಪ್ಪ?
ಖರೆ ನಿಮಗೊಂದು ಮಾತು ಹೇಳ್ತೀನಿ, ಮುಂಜಾನೆ 8 ಗಂಟೆ ಆಗಲಿ ನಾ ಏನ್ ಹಾಡ್ತೀನಿ ಏನ್ ಮಾತಾಡ್ತೀನಿ ನಾನು ಮುರಿದು ಮಾತಾಡಿದ್ರೆ ಅಂದ್ರ ನಾನು ಗುರು ಅರಟಾಳ ಕಲಿಮೇಶಾನ ಇವತ್ತು ಬಾಗೇವಾಡಿ ಮುದುಕನ ಸಭಾದ ಕೈ ಎತ್ತಿ ಹೇಳ್ತೀನಿ.
ಅಂತಾರಿಪ್ಪ.
ಇವತ್ತು
ಹೌದು.
ಚಿತ್ರ ತೆಗಿಬೇಕು, ಪೆನ್ ನೋಡಿ ಪತ್ರ ಬರಿಬೇಕು, ಹಾಡ್ಕಿ ಮಾಡಿದ್ರೆ ಮಾತ್ರ ನಿನ್ನ
ಹೌದು ಸರ್, ಸಡ್ಡು ಹೊಡಿದಾರ ಹೊಡೆದ್ರ ಕರೆ ಜಗಳ ಹತ್ತಿ ನಿಮ್ ಮುಂದ ನಾ ಹಿಂದ ನನ್ನ ಮ್ಯಾಗ ಬರ್ತಾನಂತ ವಿಶ್ವಾಸ ಹಿಡಿಯಬೇಡ್ರಿ ನೀವು.
ಆ? ಹಾ. ಏಯ್,
ನೀವು ಹಿಂದಕಿನ ಜನ್ಮದಾಗ ಹೇಳುಗಳು ಆಗಿ ಬಿಟ್ರಿ ಏನು?
ಯಾಕ?
ಅವರು ಹಿಂಗ ಒದರ್ತಿದ್ರು, ಬೀರಾಪನ ಮಗ ಕಲ್ಲಾಪ, ಕಲ್ಲಾಪನ ಮಗ ಯಲ್ಲಾಪ, ಯಲ್ಲಾಪನ ಮಗ ನಿಂಗ ಹೊಳಿ ಹೋಗ್ಲಿ.
ಏನಂತ? ಏಯ್, ತಾಲೂಕ ಇಂಗಳಿಗೆದಿಂದ ಜ್ಯೋತಿ ಅಕ್ಕನ ಮ್ಯಾಲ ಬಂದದ.
ಏ ಬಂದದ್ರಿಪ್ಪ ಬಂದದ.
ಅದರಾಗ ಒಂದು ಬಾಗೇವಾಡಿ ಕಚ್ಚಿ ಬಂದದ.
ಏ ಅಚ್ಚ ಕಡೆ ಅಕ್ಕನ ಮ್ಯಾಳ ಬಂದದ ಅಂದ್ರು. ಇದು ಬಾಗೇವಾಡಿ ಹೌದು ಬಳಗಾವಿ.
ಪ್ರಥಮದಲ್ಲಿ
ಹೌದು.
ಆರಾಧ್ಯ ದೇವರಾಗಿರ್ತಕ್ಕಂಥ
ಹೌದ್ರಿಪ್ಪ.
ಜಗದಾದಿ ಜಗದ್ಗುರು ರೇವಣ ಸಿದ್ದೇಶ್ವರ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು
ಮಾಡಿಕೊಂಡು
ಜಗದ್ಗುರುವಿನ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಯಾರಪ್ಪ ನಮ್ಮಪ್ಪ?
ಚಂದಾನ ಗಿರಿಯಲ್ಲಿ ಹುಟ್ಟಿ ಮಂದಾನ ಗಿರಿಯಲ್ಲಿ ಬೆಳೆದು
ಬೆಳೆದು
ಬಾರಾಮತಿಯ ಗೌಡರ ಮಗನಿಗೆ ಗುರುವನಾಗಿ
ಗುರುವನಾಗಿ
ಸೀಗಿ ಸಿಂಕಾಸುರನ ಹೊಡೆದು ಬಾಗಿ ಬಂಕಾಸುರನ ಹೊಡೆದು ಗಜಲಿಂಬಿ ಗಜಾಸುರನ ಹೊಡೆದು
ಹೊಡೆದು
ದೈತ ಕೋಣೇಶ್ವರನ್ನ ಹೊಡೆದು ಕೋನಗನೂರು ಮಠ ಕರೆಸಿದ ಎಂಬ ಕಲಿಯುಗದ ಜನಕ ಕರೆ ದೇವರಾಗಿರ್ತಕ್ಕಂಥ
ಯಾರಿಪ್ಪ ನಮ್ಮಪ್ಪ?
ಈರು ಸೂರ ಲಿಂಗ ಬೀರಣ್ಣ ದೇವರ ದಿವ್ಯ ಪವಿತ್ರ ಪಾದ ಪದ್ಮಗಳಾದ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಬೀರ ದೇವರ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿ
ಹೌದಾ
ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡೆ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದಲ್ಲಿ ನೆನೆದು
ನೆನೆದು
ಹಾಲು ಮತಕ್ಕೆ ನೆಲೆಯಾಗಿ ನಿಂತು ಹಾಲು ಮತವನ್ನೇ ಮೂಲ ಮತ, ಮೂಲ ಮತವನ್ನೇ ಮೇಲ ಮತ ಹಿಂಗ ಮುಗಿಲೆತ್ತರಕ್ಕೆ ಬೆಳೆಸಿ ಕಾಡಿನ ಗುರುವಿಗೆ ಬೇಡಿದನ್ನು ತಂದು ಕೊಟ್ಟು ಎಂಜಲ ಇಲ್ಲದ ಗಂಜಿ ಹುಲಿ ಹಾಲವನ್ನ ಗುರುವಿಗೆ ಉಣಿಸಿರ್ತಕ್ಕಂಥ
ಬೆಳೆಸಿ ಯಾರಪ್ಪ ನಮ್ಮಪ್ಪ?
ವರ್ಷಕ್ಕೆ ಒಮ್ಮೆ ಮಧ್ಯರಾತ್ರಿ ದೀಪಾವಳಿ ಹಬ್ಬದ ದಿವಸ.
ಹೌದು.
ಅಣ್ಣ ಕೊಡ್ರ.
ಯಪ್ಪ ಬಾಯ್ ಮಾಡಬೇಡ್ರಪ್ಪ, ಕೈ ಮುಗಿತು ನಿಮಗ.
ಆ ಸ್ಟ್ಯಾಂಡ್ ಕೊಡೋಣ ಆ ಫೋನ್ ಕಾಲೇಜ್.
ನೀವು ಗಪ್ ಕೂತ್ರಂದ್ರ ಏನ್ ರೇಟ್ ಕೆಲ್ಸ ಆಗ್ತದ.
ಹ್ಞೂ, ಬೆಂಕಿ ಹತ್ತದ. ನೀವು ಮತ್ತೆ ದನಿಗೆ ಮಾಡ್ರಿ, ಬೆಂಕಿ ಆರುದ್ರಿ, ತಂಡಿಗೆ ಆರ್ತದ್ರಿಪ್ಪ ಇದು. ಏಯ್
ನೀ ಬೆಂಕಿ ಹಚ್ಚಾಕ ನಿಂದ್ರ ಮಗನ.
ಹೌದು, ಬೆಂಕಿ ಹತ್ತಿದಾಗ ಕಾಸುಗಳಕ್ ಅನುಕೂಲ ಆಕ್ಕದ್ರಿ.
ಎಲ್ಲಿಗೆ ಬಿಟ್ಟಿದ್ನೇನ?
ಅವ್ರನ್ನೇ ಕೇಳ್ರಿ ದನಿಗೆ ಮಾಡಿದವ್ರನ್ನ.
ಮಹಿಮಾ ಪುರುಷ ಮನ್ಯ ಮಾಳಿಂಗೇಶ್ವರ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು
ಪಡಮಟ್ಟು
ಮಾಳಿಂಗರಾಯನ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ ಅವರು?
ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಹುಟ್ಟಿಗೆ ವೆಂಕನಗೌಡ ಹಾಗೂ ಶಿವಲಿಂಗಮ್ಮರ ಸುಪುತ್ರನಾಗಿ
ಯಾರಪ್ಪ ನನ್ನಪ್ಪ?
ಕಣಿಗಿಲದ ಮಠದ ಕರ್ತನಾಗಿ ನೀರಿನ ಮೇಲೆ ಬೆಣ್ಣೆಯನ್ನು ತೆಗೆದು ಕೊಣ್ಣೂರ ಕರೆಸಿದ್ದನಿಗೆ ಉಣಬಡಿಸಿರ್ತಕ್ಕಂಥ
ಯಾರಿಪ್ಪ ಅವರು?
ಸಿದ್ಧ ಬುಳ್ಳಣ್ಣ ದೇವರನ್ನು ಕೂಡ ಸಂದಿಗೆ ಸಂದ ಸ್ಮರಣೆಯನ್ನ ಮಾಡಿಕೊಂಡು ಹೋಗುತ್ತಾ
ಮಾಡಿಕೊಂಡು ಹೋಗುತ್ತಾ
ಇವತ್ತಿನ ದಿವಸ ಕಾರ್ಯಕರ್ತಕ್ಕೆ ಕಾರ್ಯಕರ್ತರಾಗಿರ್ತಕ್ಕಂಥ
ಯಾರಪ್ಪ ನಮ್ಮವ್ವ?
ಭಕ್ತರ ಭವ ಬಂಧನ ಹೊಡೆದೋಡಿಸಿ ಜ್ಞಾನದ ಹಾದಿಗೆಯನ್ನು ತಂದು ನೆಮ್ಮದಿಯನ್ನು ನೆಲೆಗೊಳಿಸಿ ಪಾವನ ಕ್ಷೇತ್ರ, ಪುಣ್ಯ ಕ್ಷೇತ್ರ, ದಿವ್ಯ ಕ್ಷೇತ್ರ ಮಾಡಿರ್ತಕ್ಕಂಥ
ಆಹಾ!
ಆದಿಶಕ್ತಿ ದುರ್ಗಾ ಮಾತೆ ಪಾದಗಳನ್ನು ಸುದ ನನ್ನ ಮಸ್ತಕದ ಮೇಲಿಟ್ಟುಕೊಂಡು ನನ್ನ ಆತ್ಮಕ್ಕೆ ಆತ್ಮ ಜ್ಯೋತಿ ಚಿರಂಜ್ಯೋತಿ ಆಗಿರ್ತಕ್ಕಂಥ
ಇಟ್ಟುಕೊಂಡು ಇವ್ರ್ಯಾರಪ್ಪ ನಮ್ಮಪ್ಪ?
ತೊದಲಬಗಿ ಗ್ರಾಮದಲ್ಲಿರ್ತಕ್ಕಂಥ ಮಡ್ಡಿಸಿದ್ದೇಶ್ವರ ಪಾದಕ್ಕೂ ಕೂಡ ಪಡಮಟ್ಟು ಇಲ್ಲಿ ಕೂಡಿರ್ತಕ್ಕಂಥ ಅಕ್ಕ ತಂಗಿರಿಗೂ ಅಣ್ಣ ತಮ್ಮಂದಿರಿಗೂ ಜ್ಞಾನ ಪಂಡಿತರಿಗೂ ವೇದ ಮೂರ್ತಿ ಜಟಾಮಠ ನೆರೆ ಹಳ್ಳಿಯಿಂದ ಬಂದಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಇಲ್ಲಿ ಏನು ಕೂತು ಡೊಳ್ಳಿನ ಪದ ಕೇಳಕತ್ತಿರಲ್ಲ, ನಿಮ್ಗೆ ಒಂದ್ ಸಾರಿ ನಮಸ್ಕಾರ.
ಪಡಮಟ್ಟು. ಹೌದು. ಹಾ ಹಾ ಹೌದು. ಹೌದು.
ಡೊಳ್ಳಿನ ಪದ ಕೇಳಕ್ ಬಂದಿಲ್ಲ ಏನು ಮಕ್ಕೊಂದ್ರ ಇಲ್ಲಿ ಮೂರ್ ಸಾರಿ ನಮಸ್ಕಾರಗಳು.
ಚಲೋ ಆಯ್ತು ಸರ.
ಆ
ಈ ಕುತ್ತವ್ರಿಗೆ ಒಂದು ಸಲ ನಮಸ್ಕಾರ ಮಾಡ್ರಿ, ಮಣ್ಕೊಂಡವ್ರಿಗೆ ಮೂರ್ ಸಲ ನಮಸ್ಕಾರ. ಇದ್ರಾಗ ಯಾಕೆ ಭೇದ ಭಾವ ಮಾಡ್ರಿ ನೀವು?
ಈ ಸತ್ಸಂಗದ ಕಾರ್ಯಕ್ರಮ ಎಲ್ಲಿ ನಡೀತದಲ್ಲ,
ಆ ಇವ್ರು ಮುಂದಿನ ಜನ್ಮದಾಗ ಏನಾಗಿ ಹುಟ್ಟತಾರಿತ್ರಿ ಮಣ್ಕೊಂಡವ್ರು?
ನೀನ ಮಾತಾಡತ್ತ ಮಗನ.
ಇಲ್ಲ ರೀ.
ಯಾರು ಕೇಳಾಕ ಬಂದು ಮಕ್ಕೋತಾರಲ್ಲ ಅವ್ರು ದೆವ್ವಾಗಿ ಹುಡ್ತಾರ ಅಂತ ಹೇಳ್ಯಾರು.
ಅಯ್ಯಪ್ಪ, ಯೋ ಹೊಟ್ಟೆ ಎಬ್ಸ್ಬೇಡ್ರಿ ಅವ್ರು.
ಎಬ್ಸ್ಬ್ಯಾಡ್ರಿ
ಏ ಮಣ್ಕೋಯಪ್ಪ, ನೀ ಮಣ್ಕೋ. ಹೌದು, ಮತ್ ಮುಂದೆ ನಮಗ್ ಕಾಡಾಕರಿ ಬೇಕಲ್ಲ ನೀವು. ಹೌದು.
ಏಯ್, ಫೋನ್ ಹಾಕು ಕುಡ್ಲ, ಫೋನ್ ಹಾಕೋದು.
ಬಸವರಾಜ.
ಏನ್ರಿಪ್ಪ?
ಅಲ್ಲಿ ಐತ್ಲ, ಫೋನ್ ಹಾಕೋದು.
ನಮ್ ಬಳಗ ಹಿಂಗಾರಿದು.
ಯಾವ ನಗರಿಕರೆ ನಕ್ ಮತ್ ಗಪ್ಪಿರ್ರಿ.
ಹೌದು. ಹೌದು, ಆರ್ಬಾರ್ದ್ರ ಅದು ಬೆಂಕಿ.
ಹಾ, ಆತ್ಮೀಯ ಬಂಧುಗಳ, ಇವತ್ತಿನ ದಿವಸ ಬಾಗೇವಾಡಿ ತಾಲೂಕಾ ಸುಕ್ಷೇತ್ರ ಕರೆಬಂಟನಾಳ.
ಕರೆ ಬಂಟನಾಳ.
ಇದು ಕರಬಂಟನಾಳ.
ಹೌದು.
ಕರೆ ಹೇಳೋದಕ್ಕ ಕರೆ ಬಂಟನಾಳ.
ಹೌದು, ಕರೆಂಟ್ ಹಚ್ಚೋದಕ್ಕ ಕರಬಂಟನಾಳ. ಹೌದು.
ಕರೆಂಟ್ ಹತ್ತದ ಕರಬಂಟನಾಳ.
ಹೌದ್ರಿ, ಹಂಗೆ ಅದ್ರಿ ಇದು.
ಹಂಗಲ್ಲ, ಎಷ್ಟು ಚಂದದ ನೋಡಿ ಹೆಸರ.
ಹಾ ಹಾ. ಹೆಂಗ್ರಿಪ್ಪ ಅದು?
ಕರ
ಬಂಟನಾಳ.
ನಾ ಮಾತಾಡ, ನೀನ ಮಾತಾಡ್ಬಾತಂದ.
ವಾಲ್ರಿ.
ಇವತ್ತ ಪುಣ್ಯ ಕ್ಷೇತ್ರಕ್ಕೆ ಬಂದಿದ ನನ್ನ ಆತ್ಮೀಯ ಬಂಧುಗಳೇ, ಒಂದ ಇಂಗಳಿಗೆ ಜ್ಯೋತಿ ಮೇಳ, ಇನ್ನೊಂದು ಸತ್ಯವ್ರ ಅಕ್ಷತನ ಮೇಳ ತಾವೆಲ್ಲರೂ ಇಲ್ಲಿ ಕೂಡ್ಸಿದ್ರಿ.
ಹೌದ. ಏ ಬರ್ಮಾಡಿಕೊಂಡಾರಿಪ್ಪ.
ಬಹಳ ಸಂತೋಷ ಅದ.
ಹೌದ.
ಒಳ್ಳೆಯ ಶ್ರೇಷ್ಠ ಕಲಾವಿದರು ಈ ದೇವರ ಹುಪ್ಪಿಗೆ ತಾಲೂಕು ಇಂಗಳಿಗೆ ಜ್ಯೋತಿ ಅಕ್ಕನ ಮ್ಯಾಲ ಬಂದದ.
ಏ ಬಂದದ್ರಿಪ್ಪ, ಬಂದದ.
ಅದರಾಗ ಒಂದು ಬಾಗೇವಾಡಿದ ಕಚ್ಚ ಬಂದದ.
ಏ, ಏನ್ ಮಾತು ಸ್ನೇಹ? ಅಚ್ಚ ಕಡೆ ಅಕ್ಕನ ಮ್ಯಾಳ ಬಂದದಂದ್ರು. ಇದು ಬಾಗೇವಾಡಿ ಕಾಚಿ ಅಂದ್ರೆ ನನಗ ಅರ್ಥ ಆಗ್ಲಿಲ್ಲ ಸ್ನೇಹ. ಗುರುಗಳು ತಪ್ಪು ತಿಳ್ಕೊಬಾರ್ದು, ಆದ್ರೆ ನನಗ ಅರ್ಥ ಆಗಿಲ್ಲ ಅದು.
ನಿನಗ ಅರ್ಥ ಆಗುದಿಲ್ಲ, ಬರೇ ಇಲ್ಲಿ ವ್ಯರ್ಥ ಹೊಂಟದ, ಇಲ್ಲಿ ವ್ಯರ್ಥ.
ಹೌದು ಹೌದು, ಏನಂದ್ರಿಪ್ಪ ಅವರು?
ಬಾಳ ಚಂದ ಮಾತಾಡ್, ನೀವೆಲ್ಲಾರು ಕೇಳ್ರಿ. ಬಾಳ ದಿವ್ಸಕ್ಕೆ ತೊದಲು ಬಗಿ ಮಾಳು ನನ್ನ ಕೈಯಾಗ ಸಿಕ್ಕಾನ. ಇವ ತಿಳ್ಕೊಂಡಿರ್ಬೇಕು ಬಾಗೇವಾಡಿ ನಂದು ಇಲ್ಲೇ ಐತಿ, ಇವ್ರ ಏನಾರ ಗುದ್ದಿ ನೀರ ಹೋಗ್ಸಿದ್ರು ಬಾಗೇವಾಡಿಯಾಗ ತರಬೇಕಂತ ಇವ್ ನಾನು ತಿಳ್ಕೊಂಡ ಕರೆ ನಿಮ್ ಮನಿ ಮುಂದೆ ಬಂದ್ ಹಾಡ್ತನ ಮಗಳ, ಎಚ್ಚರಿಟ್ಟು ಮಾತಾಡ್ನಿ.
ಹೌದಾ ಸರ?
ಆ
ನೀವು ಗಾಡಿ ಹಾಸ್ಕೊಂಡ್ ಹೋಗುದಿತ್ತ ನಾನು ಇಲ್ಲೇ ಇಳಿಸ್ರಿ, ನೀವು ಅಟ್ಟ ಹೋಗಿ, ನಾವ್ ಅಲ್ರಿ. ಹ್ಮ್.
ನೀ ಇನ್ನೊಂದು ಮಾತು ಹೇಳ್ತೀನಿ, ಊರ ಅವಂದಿರ್ಬೋದು ಕರೆ, ಇಲ್ಲಿ ಇರ್ತಕ್ಕಂತ ಜನ ನಂದತಿ ಇವ್ರ ಆಶೀರ್ವಾದ ಇತ್ತ ಇವ ಅಲ್ಲಿ ಇವ್ರ ಅಪ್ಪ ಬಂದ್ರು ಒಂದು ಇದನ್ನ ತಿರಿಯಾಗಿ
ಹೌದ್ರಿಪ್ಪ. ಹೌದಾ? ಬಸನ ಧೈರ್ಯ ಬತ್ ಈಗ ನನಗ. ಎಲ್ಲಾರು ಕೂಗುಡ್ಯಾನಂತ ನಮ್ಮವ್ರ ಆದ್ರವ್ರು.
ಬಸವಣ್ಣ ಮಾಸ್ತರ್ ಬಂದ ಕೂಡ್ಲೆ ಸಡ್ ಹೊಡೆದ.
ಏನ್ರಿಪ್ಪ? ಸಡ್ಡು ಹೊಡೆದೊಂದು ಮಾತು ಹೇಳಿದ್ರ ಅವರು.
ಏನತ್ತ?
ಮುಕ್ಕಳ್ಯಾಗ ಕೈ ಹಾಕಿ ಮಾಡೋಣ ಏಯ್ ಹಿಂಗಂದ್ರ ಸರ.
ನೀ ಏನ್ ನೆನಪಕತಿ ಮಗನ?
ಸರ, ನಮ್ ಗುರುಗಳಿಗೆ ಒಂದು ಮಾತು ಹೇಳ್ತೀನಿ ನಾ.
ಆ ಏನ?
ಸರ್ ಮುಕ್ಕಳ್ಯಾಗ ಏನ್ ಕೈ ಹಾಕೋದು ಬ್ಯಾಡ್ರಿ, ನಾನು ಮುಕ್ಕಳ್ಯಾಗ ಹಾಕ್ರಿ.
ಹುಚ್ಚ ಆದ್ನ ಒಟ್ಟ ಸ್ನೇಹ.
ಅಲ್ಲ,
ಹೌದು.
ಬರೋದು ಬಂದದಿ, ಏನ್ ಮಾತಾಡ್ಬೇಕು ಏನಿಲ್ಲ, ಹೆಂಗ್ ಮಾತಾಡ್ಬೇಕು ಒಟ್ಟ ಪರಿಜ್ಞಾನ ಇಲ್ಲ.
ಹೌದು.
ಬಂದ ಕೂಡಲೇ ಅಗದಿ ಏನ್ ಕಚ್ಚಿ ಹಚ್ಕೊಂಡ್ ಇದು ಹೆಂಗ ಆಗಲಕತ್ತದ ಗೊತ್ತದನ್ರಿ?
ಏನತ್ರಿಪ್ಪ?
ಇವ ಏನ್ ಹೇಳಿದ್ ನನಗ?
ಹಾ ಹಾ.
ಇವ ಪ್ಯಾಂಟ್ ಹಾಕೊಂಡ್ ಹೆಂಗ್ ಕೂತಾನ, ಮೊಬೈಲ್ ತುಡು ಮಾಡಾರ್ತಿ ಅಂದಾನ ಯಾಕ್ರಿ?
ಏ, ಜಾಕೆಟ್ ಹಾಕೊಂಡ್ ಕೂತಾರ ತಂದಾರ.
ಇಲ್ಲ, ಅವ್ ಹೇಳಿದ ಕರೆ ಐತಿ.
ಹೌದು.
ಇವ್ ರಾಯಿ ಫೋನ್ ತುಡು ಮಾಡ್ಕೊಂಡ್ ಹೋಗಿದ್ನಿ, 3 ದಿವಸ ಹುಡುಕ್ಯಾಡ್ಕೊಂಡ್ ಬಂದಿದ್, ಅದಕ್ಕೆ ಹಂಗ ಮಾತಾಡತ್ತಾನ ಇವ.
ಸರ, ನಿಮಗ ಶೇಟ್ರ್ ಹಾಕೊಂಡ್ ಹೆಂಗ್ ಕೂತಾರ ನೋಡು, ಮೊಬೈಲ್ ತುಳು ಮಾಡಿದವ್ರ ಗೊತ್ತೆ ಅಂದ್ರಿ.
ಆ ಹ ಹ
ಯಾಕ್ರಿ? ಅವ್ರು ಮೈ ಒಳಗೆ ಏನೈತ್ರಿ, ಒಳಗ ಮುದ್ ಕಾಣಲ್ದಂಗ ಒಳಗ್ ಶೆಟ್ರ್ ಹಾಕ್ಯಾರ, ಮ್ಯಾಗ ಅಂಗಿ ಹಾಕ್ಯಾರ.
ಹ
ಇದು ಸಡ್ಡು ಬಾಳ ಚಂದ ಹೊಡೆದ್ರು ಅವರು.
ಅಲ್ಲ, ಸಡ್ಡು ಹೊಡೆದ ಹೊಡೆದದಿ, ನೀ ಯಾರ ಮುಂದರೆ ಹೊಡೆದಂಗ ನನ್ನ ಮುಂದೆ ಹೊಡೆದ ಆ ಸಡ್ಡು ಹೊಡೆದ ಕಲಿಸಿದ ಹಾಡ್ಕಿ ಮೇಲೆ ನಾ ಅದನ್ನ ಮೊದಲು ಇದನ್ನ ತಲೆಯಾಗ ಇಟ್ಕೊಂಡು ಮಾತಾಡಿ.
ಹೌದು. ಹಾ ಹಾ. ಸಡ್ಡು ಹೊಡೆದ್ರ ಕಡ್ಡು ಕಲ್ಲು ಅನ್ಬೇಕ.
ಅವ್ ಹೆಂಗ್ ಹೊಡೆದ ಗೊತ್ತೈತೇನ್ರಿ ಸಡ್ಡ?
ಹೆಂಗ್ರಿಪ್ಪ?
ಮಾಳುನ್ ಹೆಚ್ಚು ಹೋಗಿತ್ತು ನಾನು.
ಸರ, ಅದು ಕಾಲು ಎತ್ತಲಿಲ್ಲ, ಯಾಕೆ ಎತ್ತಲಿಲ್ಲ ನಿಮ್ಗೆ ಕೂಣ ಆಗ್ಲಿಲ್ಲ ಅದು.
ಯಾಕ
ಆ ಬಡ್ಡ್ಯಾಗ ದೋತ್ರ ತಟ್ಟಿತ್ರಿ ಅದು.
ಸಡ್ಡು ಹೊಡೆದ್ರ ಹಂಗಲ್ಲ, ಹೇಳ್ತಾರ ಹೆಂಗ?
ಹೌದು. ಏನಂದ್ರಿಪ್ಪ?
ಅಳತಿ ನೋಡಿ ಅಂಗಿ ಹೊಲಿಬೇಕು, ಗುಣ ನೋಡಿ ಗೆಳತನ ಮಾಡ್ಬೇಕು, ಅಳಿಯ ನೋಡಿ ಮಗಳು ಕೊಡಬೇಕು, ಚಿನ್ನ ನೋಡಿ ತೂಕ ಮಾಡ್ಬೇಕು, ಬಾಳೆ ನೋಡಿ ಬದುಕು ಮಾಡ್ಬೇಕು, ರುಚಿ ನೋಡಿ ಹಣ್ಣು ತಿನ್ಬೇಕು, ಬಣ್ಣ ನೋಡಿ ಚಿತ್ರ ತೆಗಿಬೇಕು, ಪೆನ್ ನೋಡಿ ಪತ್ರ ಬರಿಬೇಕು. ಹಾಡ್ಕಿ ಮಾಡಿದ್ರೆ ಮಾತ್ರ ನಿನ್ನ ತಿಂಡಿ ಮಾಡ್ಬೇಕು ಅವ್ರು.
ಹೌದು ಸರ, ಸಡ್ಡು ಹೊಡಿದಾರ ಹೊಡೆದ್ರ ಕರೆ ಜಗಳ ಹೈತ ನಿಮ್ ಮುಂದ ನಾ ಹಿಂದ ನನ್ನ ಮ್ಯಾಗ ಬರ್ತಾನಂತ ವಿಶ್ವಾಸ ಇಡಬೇಡ್ರಿ ನೀವು.
ಆ ಹಾ
ನೀವು ಹಿಂದಕಿನ ಜನ್ಮದಾಗ ಹೇಳುಗಳು ಆಗಿ ಬಿಟ್ರಿ ಏನು?
ಯಾಕ
ಅವರು ಹಿಂಗ ಒದರ್ತಿದ್ರು, ಬೀರಾಪನ ಮಗ ಕಲ್ಲಾಪ, ಕಲ್ಲಾಪನ ಮಗ ಯಲ್ಲಾಪ, ಯಲ್ಲಾಪನ ಮಗ ನಿಂಗ ಹೊಡಿ ಹೋಗ್ಲಿ.
ಏನಂತ? ಏಯ್, ಬಾಗೇವಾಡಿ ಕೋಳಿ ತೆಗಿಬ್ಯಾಡ, ಹ್ಯಾಳಿ ಹ್ಯಾಳಿ ತೆಗೆದರ ನಿಂದ ಬೇಯಿದುಲ್ಲ ಬ್ಯಾಳಿ, ಬ್ಯಾಳಿ ಬೇಯಿಸಿ ಬೆಲ್ಲದಂತ ಮಂದಿಗೆ ಹೋಗಬೇಡ ಮಾತ ಹೇಳಿ.
ಹ್ಮ್. ಹೌದು. ಹೇಳಿ ಹೇಳಿ.
ಎಲ್ಲಿದಾನ ಹುಚ್ಚುಮಳ್ಳಿ?
ಏ, ಬ್ಯಾಡ ಹೋಗ್ಯಾರ ಅವ್ರ ಗಾಡಿ ರೀ.
ತುಮಚ ಮಾಸ್ತರ್ ಕುಟಾಯ?
ತುಮಚ ಭಗವಾನ್ ಹೈ.
तुमचा भगवान.
ಅಲ್ಲ, ಯಾರ ಜೋಡಿ ಮಾತಾಡ್ಬೇಕು, ಹೆಂಗ್ ಮಾತಾಡ್ಬೇಕು, ವಿಷಯರೇ ಇಟ್ಟಾನ, ಪರ್ಸನೇರೇ ಕೇಳ್ಯಾನ, ಬಂದು ಕೂಡಲೇ ಸಡ್ಡು ಹೊಡಿದೇನ ಹಂಗ?
ಮಗಲಾಗ ಯಾರದಾರು ಯಾನು ವಿಚಾರ ಮಾಡಲ್ಲ, ತೊದಲ ಬಗ್ಗೆ ಮಾಡೋದು ಹೊಡಿ ಸಡ್ಡ.
ಅಲ್ಲ, ನನಗೆ ಹೇಳ್ತದೆ ದೋತ್ರ ಉಟ್ಕೊಂಡು ಬಂದಾನ ಹೆಂಗ ನೋಡ್ರಿ ಅಂತ ಹೇಳ್ತೀನಿ. ನಿನಗ್ ಒಂದ್ ಮಾತು ಹೇಳ್ತೀನಿ, ಇಡೀ ದೇಶವನ್ನ ಕಾಯ್ತಕ್ಕಂತ ವೀರ ಯೋಧ ಸುಧಾ ಪ್ಯಾಂಟ್ ಹಾಕೋದ ತಲೆಯಾಗ ಯಾತ್ರ ಇಟ್ಕೊಂಡು ಮಾತಾಡಿ.
ಏನ್ರಿಪ್ಪ? ಹೌದು.
ಅವ್ರ ಅಲ್ಲಿ ದೇಶ ಕಾಯಕತ್ತಾರ ಮನ್ಯಾಗ ಕಾಮಾಗ ನಿದ್ದೆ ಮಾಡುವಾಗಿತ್ತ ಸಮಯ. ನಮ್ಗೆ ನಿದ್ದೆ ಹತ್ತಿತ್ತು ಅಂದ ಗುಂಡ್ ಕಾಯಿ ಕೊಲ್ತಿದ್ರ ನಮ್ಗ.
ಬಸವಣ್ಣ.
ಏನ್ರಿಪ್ಪ?
ಇವಂದ್ ಹೆಂಗ ಆಗ್ಲಕತ್ತದಂದ್ರ, ಇವ್ ದೋತ್ರ ಕಚ್ಚಿ ಇವ ಇದು ಇದ್ದಂಗ್ರಿ ಇವ.
ಹೆಂಗ?
ಆದ ಡಾಂಬ್ರಾಟ ಮಾಡ್ತಿರ್ತಾರಲ್ಲ, 3 ದಿವ್ಸ ಪಂಜೆ ಉಟ್ಕೋತಾನ, 6 ದಿವ್ಸ ದೋತ್ರ ಉಟ್ಕೋತಾನ, 2 ದಿವ್ಸ ಪ್ಯಾಂಟ್ ಹಾಕೋತಾನ, ಮೂರನೇ ದಿವ್ಸ ಚಡ್ಡಿ ಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ಅಡ್ಡಾಡ್ತಿರ್ತಾನ. ನೋಡ್ತಿರ್ಬೇಕ್ರಿ ನೀವು. ನಮ್ಮ ಯಾರು ನಮ್ಮ ಮನೆಗಳು ಎಲ್ಲ ಮಾತಾರ ಅಂದ್ರೆ ಸುಳ್ಳಲ್ಲ. ಬೇವಿನಕಾಯಿ ಬೀಜ ಮಾರದ ಅವಾಗ ಬೇವಿನಕಾಯಿ ಬೀಜ ಮಾರಾಕತ್ತಿದ ಕರೆ ಈಗ ಮಾತು ಮಾರಾಟ ಆಗ್ಬೇಕಾಗೈತಿ ಮಾಸ್ತಾರ. ಬರೇ ಸಟ್ ಹೊಡೆದ್ರೆ ಕೆಲಸ ಇಲ್ಲ, ಅದ್ರ ತಕ್ಕಂತೆ ವಿಷಯ ಬರ್ಬೇಕಾಗೈತಿ ಇಲ್ಲಿ. ಖರೆ ನಿಮಗೊಂದು ಮಾತು ಹೇಳ್ತೀನಿ, ನೀವೆಲ್ಲಾರು ಕೂತು ಕೇಳ್ರಿ, ನಾನು ಒಗಿತನಂತಂದ.
ಏನ್ರಿಪ್ಪ?
ಖರೆ ನಿಮಗೊಂದು ಮಾತು ಹೇಳ್ತೀನಿ, ಮುಂಜಾನೆ 8 ಗಂಟೆ ಆಗಲಿ ನಾ ಏನ್ ಹಾಡ್ತೀನಿ ಏನ್ ಮಾತಾಡ್ತೀನಿ, ನಾನು ಮುರಿದು ಮಾತಾಡಿದ್ರೆ ನಾನು ಗುರು ಅರಟಾಳ ಕಲಿಮೇಶಾನ್ ಇವತ್ತು ಬಾಗೇವಾಡಿ ಮುದುಕನ ಸಭಾದ ಕೈ ಎತ್ತಿ ಹೇಳ್ತೀನಿ ಇವತ್ತು.
ಅಂತಾರಿಪ್ಪ. ಹೌದು, ಅರವತ್ತೆಂಟು ಅಟ್ಟ ಆಡಬೇಡ ಹಸ್ನೆ, 10 ಆಗಲಿ ಟೈಮಿಂಗ್. ನಾವು 6 ಗಂಟೆಗೆ ಬಸ್ ಹತ್ತಿ ಹೋಗುದು. ನೀವು ಅಟ್ಟ ಮಾಡ್ರಿ ಅಡ್ಕಿ. ಹೌದು.
ಎಲ್ಲಿ ಬಂದದಿ ಹೆಂಗ್ ಬಂದದಿ ಅನ್ನೋದು ಕಬುರರೇ ಐತೆ ಇಲ್ಲ.
ಇಲ್ರಿಪ್ಪ.
ಇವತ್ತು ಇಂಗಳಿಗೆ ಜ್ಯೋತಿ ಅಕ್ಕ ಅಂದ್ರೆ ನಿಮಗೊಂದು ಮಾತು ಸತ್ಯ ನಿಜವಾದ ಮಾತು ಹೇಳ್ಬೇಕಂತ ಕೇಳಿದ್ರೆ, ಇಂಗಳಿಗೆ ಜ್ಯೋತಿ ಅಕ್ಕ ಹಾಡುವಂತ ಮ್ಯಾಲಿನೊಳಗಿಲ್ಲಿ ಏನು ಮಿಸಿ ಅದಲ್ಲ ನಮ್ಮ ಹುಲಿ.
ಏನ್ರಿಪ್ಪ? ನೋಡ್ರಿ, ಸಂಗೊಳ್ಳಿ ರಾಯಣ್ಣ ನೋಡಿದಂಗ ಅಕ್ಕದ. ಕಮ್ಮಗೆ ಇನ್ಕ ಮಟನ್ ಹೊಡೆದಾರು.
ಅಲ್ಲ, ಯಾ ಮ್ಯಾಲಿನಾಗ ಬಂದದ ಅನ್ನೋದು ಮೊದಲು ಪರಿಜ್ಞಾನ ಇರ್ಬೇಕು ಮುದುಕನ ಮಾಸ್ತರ್ ನಿನಗ.
ಹೌದು. ಹೌದ್ರಿಪ್ಪ.
ಬಂದಾದಿ ಹೆಂಗ ಮಾತಾಡ್ಬೇಕು ಅನ್ನೋ ತರ್ಕ ಜ್ಞಾನ ಇರ್ಬೇಕು. ಇನ್ನ ಇವೆರಡು ಮ್ಯಾಲಗಳು ಹುಟ್ಟಿಲ್ಲ.
ಹುಟ್ಟಿಲ್ರಿಪ್ಪ, ಹುಟ್ಟಿಲ್ಲ.
ಇವತ್ತು ನಾನು ಕೂಡ ಮಾತಾಡ್ಲಾರ್ದಂತ ಸಂದರ್ಭದೊಳಗ ಇಂಗಳಿಗೆ ಜ್ಯೋತಿ ತೊದಲ ಬಗ್ಗೆ ಲಕ್ಷ್ಮಿ ಹಾಡುವ ಹೊತ್ತಿನ್ಯಾಗ ಹಿಂದೆ ಕೂತ್ ನಾ ಬರೀ ಅವ್ರು ಹಾಡ ಕೇಳ್ತೀನಿ, ಒಂದು ಚರಿಗೆ ತಂದು ನೀರ್ ಕೊಡ್ತೀನಿ, ಬೆಲ್ಲ ತಂದು ಅವ್ರ ಮುಂದೆ ಇಡ್ತೀನಿ. ಅಂತ ಕಾಲದೊಳಗ ನಮ್ಮ ಇಂಗಳಿಗೆ ಜ್ಯೋತಿ ಅಕ್ಕ ಹಾಡ್ತಿದ್ರು.
ಹೌದ್ರಿಪ್ಪ.
ಕರೆ ಅಂತವ್ರ ಜೋಡಿ ನಾವು ಬಂದದ್ವಿ, ಅಂತದ್ರಾಗ ಇದೊಂದು ಕಚ್ಚಿ ಬಂದದಿದು.
ಹುಚ್ಚ ಏನ್ ಹೆಸರೇ ಇವ್ರು?
ಕರೆ ಹೆಂಗಾಗಲಕ್ಕತ್ತಪ್ಪ ಅಂತ ಕೇಳಿದ್ರ, ಬಾಗೇವಾಡಿ ಬಸ್ ಸ್ಟ್ಯಾಂಡ್ದಾಗ ಬಸವಣ್ಣ ದೇವ್ರ ಗುಡಿ ಒಳಗ ಒಂದ್ ದಿವ್ಸ ಲಗ್ನ ನಡೆದಿತ್ತು.
ಹೌದು.
ಅಲ್ಲಿ ಇಂಥ ಬಾಗೇವಾಡಿ ಮುದುಕನ ಮಾಸ್ತರಂತ ಕಚ್ಚಿ ಮೇಲೆನೆ ಬಂದಿತ್ರಿ.
ಹೌದು, ದೋತ್ರ ಕಂಪ್ನಿನೇ.
ಹಾ, ಇವ ಹೆಣ್ಣಿನ ಮನೆತನದವ್ರನ್ನ ಕರ್ಕೊಂಡು ಬರ್ಬೇಕಂತೇಳಿ ಹೋಗಿ ಬೀಗರು ಕರ್ಕೊಂಡು ಬಂದ.
ಹೌದು. ಹೌದ್ರಿಪ್ಪ.
ಬೀಗರು ಕರ್ಕೊಂಡು ಬಂದ ಏನಂದ, ಬಸವಣ್ಣ ದೇವರಿಗೆ ದ್ವಾರ ಬಾಗಿಲಿಗೆ ನಮಸ್ಕಾರ ಮಾಡಿ ಒಳಗ್ ಹೋಗೋಣಂದ.
ಹೌದು ಹೌದು.
ದ್ವಾರ ಬಾಗಿಲಿಗೆ ನಮಸ್ಕಾರ ಮಾಡಿ ಒಳಗ್ ಹೋಗಿ ಗಂಟಿ ಬಡಿಕತಾನ ಮುದುಕನ ಮಾತ್ರ ಕಚ್ಚಿ ಹಿಂದ ಕಳದದ.
ಗೊತ್ತಿಲ್ಲ ಇವ್ರು ಎಂದೂ ಉಟ್ಕೊಳ್ಳಲ್ಲ ಅವರು.
ಖರೆ ಬೀಗರಿಗೆ ಏನು ಗೊತ್ತಿಲ್ಲ ಅದು ಕಚ್ಚಿ ಕಳದದ ಅನ್ನೋದು.
ಹೌದಾ?
ಎಲ್ಲಾರು ನೋಡಿದ್ರು ಮುದುಕನ ಮಾಸ್ತರ್ ಕಚ್ಚಿ ಕಳೆದಿತ್ತು, ಹಂಗೆ ಜಿಗದ್ ಗಂಟಿ ಬಡದ.
ಹೌದು.
ಅವ್ರ ಬೀಗರಂದ್ರೆ ಈ ಊರ್ ಪದ್ಧತಿ ಹಿಂಗ ಇರ್ಬೇಕಂತ ತಿಳ್ಕೊಂಡು ಎಲ್ಲಾರು ಕಚ್ಚಿ ಕಳ್ಕಳದ ಬಡದ್ರಿ ಅವ್ರು
ಹೌದು, ಬಸವಣ್ಣದವ್ರ ಗಂಟಿ.
ಬಸವಣ್ಣ ದೇವ್ರ ಗಂಟಿ.
ಹೌದು.
ಹಂಗ ಮುದುಕನ ಮಾಸ್ತರ ಕಚ್ಚಿ ಕಳೆದಾರ ಅಂತೇಳಿ ಇಂಗಳಿಗೆ ಅವ್ರದೆಲ್ಲ ಕಚ್ಚಿ ಕಳ್ಕಳದ ಗಂಟಿ ಬಡಿಲಕ್ ಹೆಚ್ಚಾನು ಕುರ್ಸಾಲೆ ಬಂದಿಲ್ಲಿ.
ಹೌದು.
ಮಾಡ್ಲಕ್ ಹೋಗ್ಬೇಡ್ರಿ ನೀವು ಇಲ್ಲಿ.
ಇಲ್ಲಿ ಆ ವ್ಯವಹಾರ ಇಲ್ಲ ಹೇಳ್ತಾರ.
ಹಾ ಹಾ.
ಮನಗಲಾಕ ಮಂಚ ಬೇಕ, ಓಣಿಗೊಬ್ಬ ಕಂಚು ಬೇಕ, ಕಸ ಮಾಡಕ ಕಂಚು ಬೇಕ, ರೊಟ್ಟಿ ಮಾಡಕ ಹಂಚು ಬೇಕು, ಹಿಟ್ಟು ಬೇಕ, ದೇವರಿಗೊಂದು ಕಾಯಿ ಬೇಕು, ಮನ್ಯಾಗ ಒಬ್ಬಕ್ಕೆ ತಾಯಿ ಬೇಕು, ಮನಿ ಮುಂದೊಂದು ನಾಯಿ ಬೇಕು, ಮನಿ ಕಾವಲ ಮಾಡಾಕ.
ಕಾವಲ ಮಾಡಾಕ.
ಮಾತಾಡಲಾಕ ಬಂಟ್ ಬೇಕ, ಹಾಡಲಾಕ ಕಟ್ಟು ಬೇಕು, ಮುಂದೆ ಕುಂತಾರ ಸೊಂಟ ಬೇಕು, ಹಾಡ್ಕಿ ಕೇಳಾಕ.
ಅಡ್ಕೆ ಕೇಳಾಕ.
ಎಲ್ಲಿ ಹೋಗ್ಯಾನ ನಾವು ಗಾಡಿ ಮನ್ಕೊಲಾಕ.
ತಂಡ ಎತ್ತದ. ಹೌದು.
ಅವ್ ಮಗ್ಲಕ್ ಬಾ ಅಂತ ಹೇಳಿರ್ಬೇಕ್ರಿ, ಅವ್ ಹೆಂಗ್ ಮಾಡ್ತಾನ ನೋಡತ್ತೀರಿ ನೀವು.
ಸರ.
ಆ?
ಮಾಳು ಮಾಸ್ತರ್ ಬಡತ ಗೊತ್ತೈತೆ ಅಂದಾಗ ಓಡ್ಯಾರ ಅವರು.
ಆ? ಅದಕ್ಕೆ ಹೇಳ್ತಾರೆ, ಬಂಡರ್ ಕೊಟ್ಟಾರ ಹಾಡುದಕ್ಕ, ರೊಕ್ಕ ಬಡದಾರ ನಿಮ್ಮ ಹೆನಕ, ನೀವು ಬಂದಿರ ಕರಾಕ ಜಗಳ ತೆಗಿಬ್ಯಾಡ್ರ ಬಾರಾಕ, ನೀವು ಬಂದಿರ ಕರಾಕ ಜಗಳ ತೆಗಿಬ್ಯಾಡ್ರ ಬಾರಾಕ, ನೀ ಅಲ್ಲ ನಲ್ಲ ತಕ್ಕ ಮಾತ ಹೇಳಬೇಕ ಪಕ್ಕ, ಕುರ್ಪಿ ಹಿಡದ ಹೋಗ ಕಸಕ ಪಗಾರ ಕೊಡ್ತಾರ ಸಂಜೀಕ, ಕುರ್ಪಿ ಹಿಡದ ಹೋಗ ಕಸಕ ಪಗಾರ ಕೊಡ್ತಾರ ಸಂಜೀಕ.
ಏನತ್ರಿಪ್ಪ? ನೀ ಎದ್ದ ಬಾರ್.
ಹಂಗಲ್ಲ.
ಹೌದಾ?
ಹೇಳ್ತಾರ ಹೆಂಗ?
ಹೆಂಗತ್ರಿಪ್ಪ?
ಕುಡ್ಕಂತ ನನ್ನ ಕರಿಬ್ಯಾಡ ನೀನು, ನಿಮ್ಮಪ್ಪನು ಕುಡಿತಾನ, ನಿಮ್ಮವ್ವನು ಕುಡಿತಾನ, ಬರೀ ಕುಡಕರದ ನಿಮ್ಮ ಮನಿತಾನ, ಬರೀ ಕುಡಕರದ ನಿಮ್ಮ ಮನಿತಾನ. ಏನಾತು?
ಇದು ಜಾನಪದ ಆಯ್ತು.
ಹಾ.
ಇದ್ರ ಭಕ್ತಿಗೀತೆ ಬರ್ಲ್ರಿ, ನಿತ್ತಲ್ಲೇ ಕವಿ ಕಟ್ಟಬೇಕು.
ನಿತ್ತಲ್ಲೇನ?
ಹೌದು.
ಇಲ್ಲಿ ಹೆಂಗದ ಅಂತ ಕೇಳಿದ್ರೆ ನಿನಗೊಂದು ಮಾತು ಹೇಳುದದ.
ಏನ್ರಿಪ್ಪ?
ವಿಷಯಕ್ಕೆ ಬರುದದ.
ಹೌದು.
ಹಾಡ ಮುಂದ್ ಹಾಡುದದ.
ಹಾ ಹಾ.
ಇವತ್ತು ವಿಷಯ ನಿಟ್ಟಾನ ಮುದುಕನ ಮಾಸ್ತರ್, ನೀವೆಲ್ಲಾರು ಕೇಳಿ.
ಏ ಕೇಳಾರಿಪ್ಪ.
ಹಣ, ಗುಣ, ಪ್ರಪಂಚ, ಪರಮಾರ್ಥ, ಹೆಂಡತಿ ಹೆಚ್ಚು, ಅವು ಹೆಚ್ಚು,
ನಾ ಹೆಚ್ಚೋ ನೀ ಹೆಚ್ಚೋ,
ಎಲ್ಲಾನು ವಿಷಯ ಇಟ್ಟಾನ. ಇದ್ರಾಗ ಯಾವ್ದು ಬೇಕಾದ್ ಹಿಡ್ಕೋತಿ ಹಿಡ್ಕೋರಿ ಅಂತ ಹೇಳ್ಯಾನ.
ಏ ಅಂದಾರಿಪ್ಪ.
ಆ?
ಅಂದಾರು.
ಇವತ್ತು ನಿಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ವಿಷಯನ ಇಟ್ಟಾರ.
ಹೌದು.
ಇವತ್ತು ನನ್ನ ಪಾಲಿಗೆ ದಾನ ಧರ್ಮದ ವಿಷಯದೊಳಗೆ ದಾನ ಅಂತಕ್ಕಂಥ ನನ್ನ ಪಾಲಿಗೆ.
ಹೌದು ಹೌದು.
ಯಾಕ್ರಿ?
ದಾನ ನಂಬುದು ನಮ್ಮ ಪಾಲಿಗಿರ್ಲಿ.
ಇವತ್ತ ಪೀಠಿಕಾ ಹಾಕಿ ವಿಷಯನ್ನ ನಾ ಹೆಂಗ ಬೆಳೆಸ್ತ ನೋಡು, ಅದನ್ನ ಮುರಿದು ಮಾತಾಡಿದ್ರ ಮುದುಕಾನ ಮಾಡ್ತಾರೆ ಕರೆ.
ಹೌದಾ?
ಇಲ್ಲಿ ಕಂದ್ರೆ ಇವತ್ತು ದೈವದ ಕೈಯಾಗ ಮಾತು ಕೊಟ್ಟು ಹೋಗುದ.
ಹೌದು ಹೌದು. ಅವ್ರು ಮೊದ್ಲೇ ಹೇಳ್ಯಾರ, ನನ್ನ ಕೈ ಬಿಟ್ರಿ ಅಂದ್ರೆ ನಾನು ಇಲ್ಲೇ ಮುಳುಗಿಸಿರಿ ಅಂದ್ರ ಅವರು.
ಹಾ.
ಹೌದು.
ದೈವಕ್ಕೂ ಕೂಡ ರಿಕ್ವೆಸ್ಟ್ ಕೇಳ್ಕೊಂಡಾರ.
ಏ ಕೇಳ್ಕೊಂಡಾರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ಜಗತ್ತಿನ ಒಳಗೆ ದಾನ ಅಂತಕ್ಕಂಥದ್ದು ಬಹಳ ಹೆಚ್ಚಿದ್ದದು.
ಹೆಂಗ ದಾನ ನಂಬುದು ಹೆಚ್ಚಿಂದ ಐತ್ರಿಪ್ಪ?
ಮಹಾತ್ಮರು ಹೇಳ್ತಾರೆ, ಎಲೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನ್ನ ಉಂಡು ಹೊಗಳುವ ಕುಣ್ಣಿಗಳನ್ನು ಮೆಚ್ಚನಾಥನು ರಾಮನಾಥ ಅಂತ ಹೇಳ್ತಾನೆ.
ಏನತ್ರಿಪ್ಪ? ಹೌದು, ಎಂತ ಮಾತು ಹೇಳ್ಯಾರ ವಸನಿ ಅವರು.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ವಿಜ 21 ಲಕ್ಷ, ಜಲಜ 21 ಲಕ್ಷ, ಇರಿವಿ 84 ಲಕ್ಷ ಜೀವರಾಶಿಗಳನ್ನು ತಿರುಗಿ ಮಾನವ ಜನ್ಮಕ್ಕೆ ಬಂದದಂದ್ರ ಈ ಮಾನವ ಜನ್ಮಕ್ಕೆ ಎಲ್ಲಾನು ಭಗವಂತ ಕೊಟ್ಟಿರ್ತಕ್ಕಂತ ದಾನದ.
ಏನಾಗ್ಯದ್ರಿಪ್ಪ? ಹೌದಾ?
ಖರೇ ಧರ್ಮದಿಂದ ಜಗತ್ತ ನಡೆದಿಲ್ಲ, ದಾನದಿಂದ ನಡೆದ ನನ್ನ ಆತ್ಮೀಯ ಬಂಧುಗಳೇ.
ಹೌದ್ರಿಪ್ಪ, ಹೌದು.
ನಮ್ಮ ಸಂಸಾರ ನಡೆಸಬೇಕಾದ್ರೆ ಎಷ್ಟು ಕಠಿಣ ಇರ್ತದೋ ಅಷ್ಟೇ ಕಠಿಣ ಇವತ್ತು ಜಾತ್ರೆ ಮಾಡ್ಬೇಕಾದ್ರೆ ಯಾರು ರೊಕ್ಕ ಕೊಟ್ಟಾರ, ಯಾರು ರೂಪಾಯಿ ಕೊಟ್ಟಾರ, ಯಾರು ಒಬ್ರು ಸ್ಟೇಜ್ ಹೊಡೆದಾರ, ಇದು ಎಲ್ಲಾ ದಾನದ ಪ್ರತಿಫಲ ಸಮಾಜದ ಕೈ ಎತ್ತ ಹೇಳ್ತಕ್ಕಂಥ ಮಾತು ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು ಹೌದು.
ಇನ್ನೊಂದ್ ಕಡೆ ಹೇಳ್ತಾರೆ, ಅನ್ನದಾನಗಳಕ್ಕಿಂತ ಮುನ್ನ ದಾನಗಳಿಲ್ಲ.
ಏನತ್ರಿಪ್ಪ? ಹೌದಾ?
ಜಗದೊಳಗೆ ಅನ್ನವೇ ಪ್ರಾಣ ಸರ್ವಜ್ಞ.
ಇದೇ ಮಾತ್ಯಾಕೆ ಹೇಳಿದ್ರಿಪ್ಪ ಅವರು?
ಜಗತ್ತದೊಳಗೆ ಕನ್ಯಾದಾನ, ರೊಕ್ಕದಾನ, ಗೋಹದಾನ, ಸಭಾದಾನ ಎಲ್ಲಾ ದಾನಕ್ಕಿಂತ ಅನ್ನದಾನ ಅಂತಕ್ಕಂಥ ಬಹಳ ಹೆಚ್ಚಿನದ. ಅಂತ ಅನ್ನದಾನ ಮಾಡಿರ್ತಕ್ಕಂಥ ದಯವಿಟ್ಟು ಭಕ್ತಾದಿಗಳಿಗೆ ಒಂದು ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟಬೇಕು ತಮ್ಮಲ್ಲಿ ವಿನಂತಿ ಅದ ಬಂಧುಗಳು.
ಸರ, ಮಾತಾಡದ್ ಮಾತಾಡಿಕ್ರೆ ಇದೊಂದು ತಪ್ಪು ಅನಿಸ್ತು ನನಗ.
ಏನಾತು? ಯಾಕ?
ಈ ಅನ್ನದಾನ ಎಂಬುದು ಬಹಳ ಕಡಿಮೆ ಐತ್ರಿ.
ಮತ್ತೆ ಯಾವ್ದು ಹೆಚ್ಚಿಂದದ?
ರೊಕ್ಕದಾನ ಎಂಬುದು ಬಹಳ ಹೆಚ್ಚಿನ ಐತೆ ಅಸ್ನ್ಯಾ. ಹ್ಞೂ, ರೊಕ್ಕ ರಗಡ್ ಕೊಟ್ಟಾರ ಅವರು.
ರೊಕ್ಕದಾನ ಹೆಚ್ಚಿಂದದ?
ಹೆಚ್ಚದದ್ರಿಪ್ಪ.
ಹೆಂಗ?
ಕೇಳ್ರಲ್ಲ.
ಹೇಳ.
ನಿಮಗ್ ಬಾಳ ಕೇಳಂಗಿಲ್ಲ, ಒಂದ ಮಾತು ಕೇಳ್ತೀನಿ.
ಹಾ.
ಅಥಣಿ ತಾಲೂಕದಿಂದ ನೀವು ಬಂದಿರಿ.
ಬಂದಿವು.
ದೇವ್ರ ಹಿಪ್ಪರಗಿ ತಾಲೂಕದಿಂದ ಇವ್ರು ಬಂದವರು.
ಬಂದಾರ.
ನೀವ್ ಎರಡೂ ಮೇಲಿಗೆ ಅನ್ನಿಗಾಗಿ ಬಂದ್ರಿ ಅನ್ ರೊಕ್ಕಿಗಾಗಿ ಬಂದ್ರಿ, ಇಷ್ಟೇ ಹೇಳ್ಬೇಕು ಅಸ್ನ್ಯಾ ನನಗ. ಯಾಕ್ರಿ ಹಡ್ರಿ ಚಪ್ಪಳಿಗೆ ಇವ್ರನ್ನ ಹಂಗೆ ಕಳ್ಸುನು ಮುಂಜಾನೆ. ನೀವು ಅನ್ನಿಗೆ ಬಂದದ ಕರೆ ಇತ್ತಂದ್ರ ಬರಾನ ಕಮಿಟಿ ಅವ್ರು ಊಟ ಮಾಡ್ಸ್ಯಾರ.
ಹ್ಮ್. ಮಾಡ್ಸ್ಯಾರ.
ಈ ಸಂದ ಮುಗಿದ ಬಳಕ ಊಟ ಮಾಡ್ರಿ.
ಮಾಡಿ.
ನಸಿಕ್ನ್ಯಾಗ 6 ಗಂಟೆಗೊಮ್ಮೆ ಊಟ ಮಾಡ್ರಿ.
ಮಾಡಿ.
ಹೋಗು ಎಳೆದಾಗ 4 ರೊಟ್ಟಿ ಪದ್ರ ಕಟ್ಟಿ ಕೊಡ್ತೈತಿ, ರೊಕ್ಕ ರೂಪಾಯಿ ಸುಮ್ ಜೀಪ್ ತಗೊಂಡ್ ಹೋಗಿಬಿಡುದು ನೀವು. ಯಾಕ್ರಿ ಹಡಿ ಚಪ್ಪಳಿಗೆ ಹಂಗೆ ಹೋಗ್ಲೇವು.
ರೊಕ್ಕ ಉಳಿದು ಅಂದ್ರೆ ಇವರೆಲ್ಲ ಕಮಿಟಿಗೆ.
ಹೌದು.
ಏಯ್ ಬಸವಣ್ಣ, ಕಮಿಟಿ ಅವರು ಮಂಗಳಾರತಿ ಆದ ಕೂಡಲೇ ನಿನಗ 16,000 ರೂಪಾಯಿ ರೊಕ್ಕ ಕೊಡ್ತಾರೆ.
ಓ. ಏನ್ರಿಪ್ಪ?
ಎಲ್ಲಿ ಇಟ್ಕೋತಿ?
ಪ್ಯಾಂಟ್ ಕಿಶಾಗ್ರಿ.
ಇನ್ನು ಅದಕ್ಕಿಂತ ಹೆಚ್ಚು ಕೊಟ್ರಂದ್ರ?
ದೋತ್ರ ಹೊಡಿತೀನಿ, ಚಾಳಿ ಹೊಡಿತೀನಿ, ಇದ್ರಾಗ ಹಾಕತ್ತ.
ಇನ್ನು ಅದಕ್ಕಿಂತ ಹೆಚ್ಚು ಕೊಟ್ರಂದ್ರ?
ಹೌದು ಹೌದು, ಮನ್ಯಾಗ ಮುಂಬೈ ಚೀಲದವ್ರ ರೊಕ್ಕ ತುಂಬಾಕ್ರಿ.
ಎಷ್ಟು ಕೊಟ್ರು ಸಾಕು ಅನ್ನೋದು.
ಹೌದ್ರಿಪ್ಪ, ಹೌದು.
ಕಮಿಟಿ ಅವರು ಊಟಕ್ಕೆ ಕರ್ಕೊಂಡು ಹೋದ್ರ ಮಗನ, ಎಮ್ಮಿ ತಿಂದಂಗ 6 ರೊಟ್ಟಿ ಇಟ್ಟಿಟ್ಟು ಏನೇನು ಮಟನ್ ಬ್ಯಾರೆ ಬ್ಯಾರೆ ತಿಂದಿ ಮಗನ.
ಏ ಹೋಗಿರಿಪ್ಪ. ಏ ತಿಂದನ್ರಿಪ್ಪ, ತಿಂದಿನಿ.
ಎಮ್ಮಿ ತಿಂದಂಗ ತಿಂದಿ.
ನಾವ್ ಒಬ್ಬ ತಿಂದಿಲ್ರ ಅದ್ರಾಗ.
ಮತ್ತ
ನೀವು ಹಸನ್ಯಾನು ತಿಂದ ನಮ್ಮ ಮೊಮ್ಮಗ.
ಎಂಟನೇ ರೊಟ್ಟಿ ತಿಂದು ಹೊಳ್ಳಿ ಹಾಕಾಗಿ ಏನಂತ ಹೇಳ್ದಿ?
ಹೊಟ್ಟೆ ತುಂಬಿದ ಆನಂದಾಗಿತ್ರಿಪ್ಪ, ಸಾಕಂದ.
ಆನಂದ ಆಗ್ಯದ ಸಾಕಂತ ಹೇಳ್ದಿ.
ಹೌದು ಹೌದು.
ಏನು ಅನ್ನಕ್ಕೆ ಆನಂದ ಆತಂದ್ಯೋ, ಏನು ರೊಕ್ಕಕ್ಕೆ ಆನಂದ ಆತಂದ್ಯೋ?
ಏ ಸರ ಹೊಟ್ಟಿ ಸಮಾಧಾನ ಏ ಅನ್ನದಾನ ಅಲ್ರಿಪ್ಪ.
ಹಾ, ನಿನ್ನ ನೆಮ್ಮದಿ ಯಾವ್ದು ಪಡೀತು? ಅದಕ್ಕೆ ಇವತ್ತು ಅಂತ ಶ್ರೇಷ್ಠ ದಾನದ ಫಲ ಇವತ್ತು ನನ್ನ ಪಾಲಿಗದ.
ಏ ಐತ್ರಿಪ್ಪ.
ಮುದುಕಾನ ಮಾಸ್ತರಿಗೆ ಒಂದೇ ಒಂದು ಮಾತು ಹೇಳೋದದ, ಬಹಳ ಏನು ಮಾತಾಡಂಗಿಲ್ಲ, ಹೆಚ್ಚಿಗೆ ಹಾಡಿಗೆ ಮಹತ್ವ ಕೊಡಬೇಕಾದಂತ ವಿಷಯ ಅದ.
ಒತ್ತು ಹೌದಾ
ಇವತ್ತು ದಾನ ಅಂತಕ್ಕಂಥದ್ದು ನನ್ನ ಪಾಲಿಗಿರ್ಲಿ. ನಾ ಏನು ವಿಷಯಗಳನ್ನ ಹೆಂಗ ಹಾಡಿಲ್ಲ, ಬರೀ ಇಷ್ಟು ನಾ ಹಾಡಿದಂತ ಹಾಡೋದು ಬೇಡ.
ಹೌದಾ
ಎಡೆ ಎರಡು ನೋಡಿ ಹಾಡಿದಂದ್ರ ಮುದುಕಾನ ಮಾಸ್ತರ
ಸರ, ನೀವೊಂದು ಬ್ಯಾರೆ ಹಾಡ್ರಿ ಗುರುಜಿ ಅವ್ರ, ನಾನು ನಿಮ್ಗೆ ಹೇಳ್ಕೊಡ್ತೇನ್ರಿ.
ಆ ನೀ ಬೇಕಾದಂಗ ಹೇಳಿಕೊಡು, ಅವ್ನ್ ಕಲಿಸ್ಕೊಂಡ ಬಾ.
ಗುರುಗಳಿಗೆ ನಾ ಹೇಳ್ಕೊಡ್ತೇನ್ರಿ ಒಂದು ಹಾಡ.
ಅವ ಹಾಡಿದಂದ್ರ ನನ್ನ ಪಟ್ಯಾಗ ಹಾಡಿದಂದ್ರ
ನಿಮ್ಮ ಪಟ್ಯಾಗ ಹಾಡೋದೇನ್ರಿ? ನಾನ ಹಾಡ್ತೀನಲ್ರಿ.
ಅದು ಬ್ಯಾಡ ಕಡೆ ಮುಂದೆ ಹಾಡಕತ್ತಿ.
ಹೌದು
ಒಂದ್ ನಾಲ್ಕು ನುಡಿ ಕ್ಯಾಲಿಯನ್ ಹಾಡಿ ಒಳ್ಳೆ ಇಂಗ್ಲಿಗೆ ಜೊತೆ ಅವ್ರು ಬಂದಾರ.
ಹೌದು ಬಂದಾರಿಪ್ಪ.
ಬಹಳ ದಿವ್ಸಕ್ಕೆ ಅವ್ರ ಜೊತೆ ಕಾರ್ಯಕ್ರಮ ಆಗಿದ್ದಿಲ್ಲ, ಬಹಳ ಸಂತೋಷದ ವಿಷಯ.
ಹೌದ್ರಿಪ್ಪ.
ಇದು ಸುಕ್ಷೇತ್ರ. ಒಂದು ಸಂಸಾರ ನಡೆಸಬೇಕಾದ್ರೆ ಎಷ್ಟು ಕಠಿಣ ಇರ್ತದಲ್ಲ ಅಷ್ಟೇ ಕಠಿಣ ಈ ಕಮಿಟಿ ಅವರಿಗೆ ಅದ.
ಹೌದು
ದಯವಿಟ್ಟು ಆ ಕಮಿಟಿ ಅವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು ತಮ್ಮಲ್ಲಿ ಒಂದು ವಿನಂತಿ ಅದ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು
ಎರಡೂ ಸಂಘದ ಪರವಾಗಿ ಇವತ್ತಿನ ದಿವಸ ಆ ಕಮಿಟಿಯಲ್ಲಿ ಓಡ್ತಾ ಇರ್ತಕ್ಕಂಥ ಎಲ್ಲಾ ಗುರು ಬಾಂಧವರಿಗೆ ಭಗವಂತ ಆಯುಷ್ಯ ಸಕಲ ಸಂಪತ್ತು ಭೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಿರ್ತಕ್ಕಂಥ ಮಾತನ್ನು ಹೇಳಿ ನಮ್ಮ ಕಮಿಟಿ ಅವರು ಒಂದು ಪ್ರಶ್ನೆಯನ್ನು ಕೇಳ್ಯಾರ, ಗಣಪತಿಗೆ ನಾಮ ಯಾಕೆ ಬಂತು ಅಂತ ಕೇಳಿ.
ಹೌದು. ಏ
ಹೋಮ ಹಣಿ ಮ್ಯಾಲ ಓಂ ಅಂತಕ್ಕಂಥದ್ದು, ಆ ಸೊಂಡಿಗೆ ಓಂ ಅಂತಕ್ಕಂಥದ್ದು ಯಾಕೆ ಬಂತು ಅಂತ ಹೇಳಿ ಕೇಳ್ಯಾರ.
ಓಂ ಓಮ ಏ ಕೇಳ್ಯಾರಿಪ್ಪ.
ಇದು ಹೆಂಗಾಗ್ಯದಪ್ಪ ಅಂತ ಕೇಳಿದ್ರೆ, ಪಾರ್ವತಿಯ ಪುಣ್ಯದ ಸುಪುತ್ರನಾಗಿರ್ತಕ್ಕಂಥ ಗಣಪತಿ ಓಮ ನಮ ಸಂದೆಯ ನಾಮಸ್ಮರಣೆಯನ್ನು ನುಡಿಲಂತ ತಿಳ್ಕೊಂಡು ಸ್ವತಃ ಪಾರ್ವತಿನೇ ಮಗನ ಸೊಂಡಿ ಮ್ಯಾಲ ಓಂ ಅಂತಕ್ಕಂಥ ಶಬ್ದವನ್ನ ಬರೆದಿದ್ದಾಳೆ.
ಹೌದು ಹೌದು. ಓಕೆ ಓಕೆ ಈ ಓಕೆ ಅಧ್ಯಕ್ಷರ ಹೆಸರು ಹೇಳ್ರಿ.
ಎಲ್ಲ ಓಕೆ ಅಂದ್ರೆ ಹೆಸರು ಹೇಳ್ಬಿಡ್ರಿ. ಯಾವ ತಿಪ್ಪಣ್ಣನ ಸಂಕನಾಳ.
ಸಂಕನಾಳ. ಹೌದು.
ಈ ಓಂ ಅಂತಕ್ಕಂಥ ಅಕ್ಷರವನ್ನು ಯಾಕೆ ಬರ್ದಾರ ಅಂತ ಕೇಳಿ ಅವರ ಮನಸ್ಸಿಗೆ ಅತಿ ಆನಂದ ಭರಿತರಾಗಿ 501 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಮುಂದಿನ ಸಂದ
ಅವರಿಗೆ ಕೂಡ ಗತ್ತರಿಗೆ ಬಾಗಾಮ ಗುಡ್ಡಾಪುರದ ನಮ್ಮ ಚಿಂಚಲಿ ಮಾಯಮ ಏಳು ಕಳೆದಲಮ್ಮ ಜೊಗಲಮ ಸತ್ತಮ ಸಿರಿಯಾಲ ಲಾಯಮ ಗೆನ್ನೂರು ಲಕ್ಕಮ್ಮ ಉದ್ಗಟ್ಟಿ ಉದ್ದಮ್ಮ ಬಾದಾಮಿ ಬಡದಮ್ಮ ಬಬಲಾದಿ ಬಂತ ಮೇಲಿರ್ತಕ್ಕಂಥ ದುರ್ಗಮ್ಮ ತಾಯಿ ಅವರು ಮಾಡ್ತಕ್ಕಂಥ ಕಾರ್ಯದಲ್ಲಿ ಆಯುಷ್ಯರ ಸಕಲ ಸಂಪತ್ತ ಬಗ್ಗೆ ಭಾಗ್ಯಗಳನ್ನು ಕೊಟ್ಟು ಕಾಪಾಡಿ ತಗೊಂಡ ದೇವರಲ್ಲಿ ಬೇಡಿಕಿರುವುದು.
ಹೌದು, ಕೈಯಾಗ ರೊಕ್ಕ ಬರಂತ ದೇವ್ರ ಹೆಚ್ಚು ನೆನಪಾಕೋ ನಿಮಗ. ಹ್ಮ್ ಹ್ಮ್
ಹಂಗಲ್ಲ.
ಹೌದು.
ಇನ್ನೊಂದು ಅಭಿಮಾನಿಗಳ ಅಪೇಕ್ಷೆ ಮೇರೆಗೆ ಸಂಗೊಳ್ಳಿ ರಾಯಣ್ಣನ ಪದ ಹಾಡಬೇಕಂತ 501 ಕೊಟ್ಟಾರ ಗುಪ್ತ ಕಾಣಿಕೆ.
ಏನ್ರಿಪ್ಪ? ಹೌದು, ಮುಂದಿನ ಸಂಧಿಗೆ 2001 ಹಾಕ್ರಿ.
ಮತ್ ನಿಂದ ಮಗನ
ನನ್ನ ಹಂಗ ಪಾಸನ್ಯ.
ಇಲ್ಲ.
ಹೌದು.
ಹೆಂಗ ಕೊಟ್ಟಾರಪ್ಪ ಅಂತ ಕೇಳಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಡ ಕೇಳಕ್ 501 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಕೊಟ್ಟಾರಿಪ್ಪ.
ಅವರ ಅಪೇಕ್ಷೆ ಮೇರೆಗೆ ಇವ್ರು ಅದಕ್ಕೆ ಕೊಟ್ಟಾರ 501?
ಹೌದು. ರೊಕ್ಕ ಹೆಚ್ಚಾಗಿ ಕೊಟ್ಟಾರ ಅವರು.
ನೀ ತೀರ ಹೊಸೊಳ್ಳಿ ಮಗ ಅದೇ ರೊಕ್ಕ ಹೆಚ್ಚಾಗಿ ಕೊಟ್ಟಿಲ್ಲ.
ಎದಕ್ರಿಪ್ಪ?
ಅಥಣಿ ತಾಲೂಕ ಅರಬಟ್ಲೆ ಹಾಲಿ, ಇಂಡಿ ತಾಲೂಕಿನ ತಿಂಡಿಲ ಹಾಲಿ, ಜತ್ ತಾಲೂಕಿನ ಜಿಗದ್ಯಾಡಿ ಹಾಲಿ, ಚಿಕ್ಕೋಡಿ ತಾಲೂಕಿನ ಚಿತ್ತಿಟ್ಟ ಹಾಲಿ, ರಾಯಬಾಗ ತಾಲೂಕಿನ ರಾಗವಾಡಿ ಹಾಲಿ, ಬಾಗೇವಾಡಿ ತಾಲೂಕದಾಗ ಇಂಥ ಮುದುಕನ ಮಾಸ್ತರ್ನ ಚಿಪ್ಪಟ್ಟಿ ಮಾಡಿ ಹೋಗಿಲ್ಲ 501 ರೂಪಾಯಿ ಕೊಟ್ಟಾರ.
ಹೌದು.
ಹೌದು ಹೌದು, ಬಾಳ ದಿನ ಆತ್ ಸಿಕ್ಕಿದಿಲ್ಲ ಗಪ್ಪ ಗುರುಗಳ.
ಹಾ.
ಹೌದು.
501 ರೂಪಾಯಿ ಕೊಟ್ಟಾರ. ಇನ್ನ ಇಲ್ಲಿ ದೈವ ಅವಕಾಶ ಕೊಡುವಲ್ಲ. ಇಲ್ಲಿಕಂದ್ರೆ ಇವಳು ಏನ್ ಮಾಡ್ತೀನಿ ಗೊತ್ತಿಲ್ಲ ನನಗೂ.
ಹೌದು.
ಬೇವಿನಕಾಯಿ ಬೀಜ ಮಾರೋದಲ್ಲ, ಗೊಂಜಾಳನ ತುಂಬಾಕ್ ಬರ್ಬೇಕು ಈ ಕಡೆ. ಎಲ್ಲಿ ಗೊಂಜಾಳ ಅದಾವೇನ್ರಿ, ಗೊಂಜಾಳ ಅದಾವೇನ್ರಿ, ಹಂಗ ಮಾಡಕ್ ಹತ್ತಾರ ಮುಂದಿನ ಸಂದಿಗೆ.
ಹೌದ್ರಿಪ್ಪ, ಒಟ್ಟ ಸುಮ್ ಕೂತ್ ಕೇಳ ಕರ್ತವ್ಯ ನಿಮ್ಮದೈತ್ರಿಪ್ಪ.
ಅದಕ್ಕೆ ತಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ನಮ್ಮ ತಾಯಿ ಬಳಗದವ್ರು ಕೂತಾರ.
ಹೌದು. ಎದ್ ಹೋಗ್ರುವ ಜಾತ್ರೆ ಮುಗೀತಲ್ಲ.
ಹೇ ಮುಸಲ್ಮಾನ ನೋಡು ಎಷ್ಟು ಚಂದ ಕೂತಾರ ತಾಯಿ ಬಳಗರ ನೋಡು.
ಹೆಂಗ್ರಿಪ್ಪ, ಹೆಂಗ್ ಕೂತಾರತ್ರಿ?
ಹೆಂಗ ಕೂತಾರಪ್ಪ ಅಂತ ಕೇಳಿದ್ರೆ ತಲೆ ತುಂಬಾ ಸೆರಗ ಹಾಕೊಂಡು, ಹಣಿ ತುಂಬಾ ಕುಂಕುಮ ಇಟ್ಕೊಂಡು, ತಲೆ ತುಂಬಾ ಸೆರಗ ಹಾಕೊಂಡು ಕೂತನು ಸೇಮ್ ಗತ್ತರಿಗೆ ಬಾಗಂ ಕೂತಂಗಾಗ್ಯದ.
ಹೌದು, ಗತ್ರಿಗೆ ಭಾಗ ಮೇಲೆ ಹೆಂಗ್ ಕುಂಡ್ರತ್ತ ಅನ್ರಿ.
ಹೇ ಮಗನ ಇಲ್ಲ, ಇರ್ಲಿ, ತಮ್ಮನ್ನ ನಗ್ಸೋದಕ್ಕೋಸ್ಕರ ಮಾತಾಡ್ತಿರ್ತೀವಿ.
ಗೊತ್ತಾಗಿಲ್ಲ ಸನಿಯಣ್ಣ. ಹೌದು ಹೌದ್ರಿ.
ಒಂದ ಹೆಣ್ಣು ಮಕ್ಕಳ ಖ್ಯಾಲಿಯನ್ನ ಹಾಡಿ ಯಾರ ಸಂಗೊಳ್ಳಿ ಆಡತ್ತ.
ಹಾ, ಸಂಗೊಳ್ಳಿ.